Hema's Cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಬೇಳೆ ಸಾರು, ರಸಮ್ ರೈಸು ಅಥವಾ ಟೊಮೆಟೊ ರೈಸು ಏನೇ ಮಾಡಿ ಜೊತೆಗೊಂದು ಪಲ್ಯ ಅಥವಾ ಹಪ್ಪಳ ಇದ್ದರೆ ತುಂಬ ಚೆನ್ನಾಗಿರುತ್ತಲ್ವ? ಅದರಲ್ಲೂ ಒಂದು 5-10 ನಿಮಿಷದಲ್ಲೇ ಆಗುವಂಥ ಪಲ್ಯ ಆದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಆಗಿದ್ದರೆ ಬಾಳೆಕಾಯಿ ಪಲ್ಯನ ಒಂದು 5 ನಿಮಿಷದಲ್ಲೇ ರುಚಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಚೆನ್ನಾಗಿ ಬಲ್ತಿರೋವಂಥ ಬಾಳೆಕಾಯಿ ತೊಗೋಬೇಕು. ಅದರ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಸಣ್ಣ ಹೋಳುಗಳಾಗಿ ಹೆಚ್ಕೋಬೇಕು. ಆದಷ್ಟು ಬಾಳೆಕಾಯಿ ಕಾಯಾಗಿದ್ದರೆ ಒಳ್ಳೆಯದು, ಹಣ್ಣಾಗಿದ್ದರೆ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಮೇಲೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗಲೂ ಅಷ್ಟೇ ನಿಮಗೆ ಹೇಗಿಷ್ಟನೋ ಹಾಗೆ ನೀವು ಕಟ್ ಮಾಡ್ಕೋಬೋದು. ಸಣ್ಣಗಾದರೂ ಹೆಚ್ಕೋಬೋದು, ರೌಂಡ್ ರೌಂಡ್ಗಾದರೂ ಮಾಡ್ಕೋಬೋದು, ಅಥವಾ ಉದ್ದುದ್ದಕ್ಕೆ ಫಿಂಗರ್ ಚಿಪ್ಸ್ ಥರ ಬೇಕಿದ್ದರೂ ಕಟ್ ಮಾಡ್ಕೋಬೋದು. ಕಟ್ ಮಾಡೋದ್ರಿಂದ ಏನು ಪಲ್ಯ ಡಿಫ್ರೆನ್ಸ್ ಏನಾಗಲ್ಲ. ನಾನಿಲ್ಲಿ ಇವತ್ತು ಫಿಂಗರ್ ಚಿಪ್ಸ್ ಥರ ಇದನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಹೇಗಿಷ್ಟನೋ ಆ ರೀತಿ ನೀವು ಕಟ್ ಮಾಡ್ಕೋಬೋದು. ಹಾಗೆಯೇ ಬಾಳೆಕಾಯಿ ಕಟ್ ಮಾಡಿದ ತಕ್ಷಣ ಅದನ್ನು ನೀರಿಗೆ ಹಾಕ್ಕೋಬೇಕು, ಇಲ್ಲ ಅಂದರೆ ಕಪ್ಪಾಗಿಬಿಡುತ್ತೆ. ಮೊದಲೇ ನಾವು ಬಾಳೆಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಎಲ್ಲಿವರೆಗೂ ನಾವು ಒಗ್ಗರಣೆ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ಅದನ್ನು ನೀರಿನಲ್ಲೇ ಹಾಗೆ ಬಿಟ್ಬಿಡಿ. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ರೆಡಿ ಮಾಡ್ಕೊಳ್ಳೋಣ. ಅಂದರೆ ಒಂದು ಪೌಡ್ರ್ ಬೇಕಾಗತ್ತೆ. ಆ ಪೌಡ್ರಿಗೆ ಏನೇನು ಬೇಕು ಅಂದರೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಸುಮಾರು 7ರಿಂದ 8 ಬ್ಯಾಡಿಗೆ ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ ಪುಡಿ ಇದ್ದರೆ ನೀವು ಅದನ್ನೇ ಹಾಕ್ಕೋಬೋದು. ಜೊತೆಗೆ ಒಂದು 2ರಿಂದ 3 ಲವಂಗ, ಒಂದು ಇಂಚಷ್ಟು ಚಕ್ಕೆ, ಯಾವುದೇ ಮಸಾಲೆನೂ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಒಂದು ಅರ್ಧ ಸ್ಪೂನಷ್ಟು ಸೋಂಪು. ಇದು ಮೂರನ್ನು ಮೊದಲು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಪೌಡ್ರ್ ಆದಮೇಲೆ ಇದಕ್ಕೆ 1 ಇಂಚಷ್ಟು ಶುಂಠಿ, ಹಾಗೆ ಒಂದು 10ರಿಂದ 15 ಇಲ್ಕಷ್ಟು ಬೆಳ್ಳುಳ್ಳಿ ಮತ್ತು 1 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿನ ಸೇರಿಸ್ಕೋಬೇಕು. ಇದೆಲ್ಲದನ್ನು ತರ್ತರಿಯಾಗಿ ಹಾಗೇ ಪೌಡ್ರ್ ಮಾಡ್ಕೋಬೇಕು. ನೆನಪಿರಲಿ, ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಕೊಂಡು ಪೇಸ್ಟ್ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಗ ನಾವು ಚಟ್ನಿ ಪುಡಿ ಎಲ್ಲ ಮಾಡ್ಕೋತೀವಿ ನೋಡಿ, ಆ ರೀತಿ ಇದು ಪೌಡ್ರಾಗಿದ್ದಷ್ಟು ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಒಂದು ದೊಡ್ಡದಾಗಿ ಹೆಚ್ಚಿರುವಂಥ ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಒಂದು ಸ್ವಲ್ಪ ಕರಿಬೇವು ಬೇಕಾಗುತ್ತೆ. ಈಗ ಪಲ್ಯ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಬಾಣಲಿನ ಬಿಸಿಗಿಟ್ಟು ಅದಕ್ಕೆ ಸುಮಾರು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಕಾಯ್ತಾ ಇದ್ದಂಗೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಗೆ ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಏನು ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಅದು ಸಾಫ್ಟ್ ಆದರೆ ಸಾಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ತಾ ಇದ್ದಂಗೆ ಈಗ ನಾವೇನು ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಬಾಳೆಕಾಯಿ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು.
ಕೆಲವರು ಏನಂದರೆ ಬಾಳೆಕಾಯಿನ ನೀರಿನಲ್ಲಿ ಬೇಯಿಸ್ಬಿಟ್ಟು ಇದಕ್ಕೆ ಸೇರಿಸ್ಕೋತಾರೆ. ಹಾಗೆ ಮಾಡಿದಾಗ ಏನಂದರೆ ಆ ನೀರಿನಲ್ಲೇ ಅದರದ್ದು ಪೌಷ್ಟಿಕಾಂಶ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಆಮೇಲೆ ಟೇಸ್ಟ್ ಕೂಡ ಡಿಫರ್ ಆಗುತ್ತೆ. ಬಾಳೆಕಾಯಿ ಬೇಯೋದಕ್ಕೆ ತುಂಬ ಟೈಮೇನು ಹಿಡಿಯೋದಿಲ್ಲ. ಹಾಗಾಗಿ ನಾವು ಎಣ್ಣೆನಲ್ಲೇ ಈ ರೀತಿ ಫ್ರೈ ಮಾಡ್ಕೊಂಡಾಗ ರುಚಿನೂ ಚೆನ್ನಾಗಿರುತ್ತೆ, ಇದರಲ್ಲಿರುವಂಥ ಏನು ಪೌಷ್ಟಿಕಾಂಶಗಳಿದೆ ಅದು ಕೂಡ ಹಾಗೆ ಉಳಿಯುತ್ತೆ. ಬಾಳೆಕಾಯಿ ಸ್ವಲ್ಪ ಬೇಗ ಬೇಯಬೇಕು ಅಂದರೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಆಗಾಗ ಕೈ ತಿರುಗಿಸ್ಕೊತಾ ಇದ್ದರೆ ಸುಮಾರು ಒಂದು 3-4 ನಿಮಿಷದಲ್ಲೇ ನಿಮಗೆ ಬಾಳೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ. ನೆನಪಿರಲಿ, ಯಾವುದೇ ಕಾರಣಕ್ಕೂ ಗ್ಯಾಸ್ನ ಹೈ ಫ್ಲೇಮ್ ಇಟ್ಕೋಬೇಡಿ, ಸೀದೋಗ್ಬಿಡುತ್ತೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಾಗ ಬಾಳೆಕಾಯಿ ನೀರು ಕೂಡ ಬಿಡುತ್ತೆ, ಉಪ್ಪು ಹಾಕಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, ಈಗ ಒಂದು 3 ನಿಮಿಷ ಆಗಿದೆ, ಆಗಲೇ ಬಾಳೆಕಾಯಿ ಸ್ವಲ್ಪ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ಒಂದು ಹೆಚ್ಚಿರುವಂಥ ಟೊಮೆಟೊನ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಬಾಳೆಕಾಯಿನ ತೊಗೊಂಡಿರೋದ್ರಿಂದ ಅದಕ್ಕೆ ಒಂದು ಟೊಮೆಟೊ ಸಾಕಾಗುತ್ತೆ. ಈಗ ಟೊಮೆಟೊದಲ್ಲಿ ಕೂಡ ಸ್ವಲ್ಪ ನೀರಿನಂಶ ಇರೋದ್ರಿಂದ ಅದರಲ್ಲೂ ಕೂಡ ಬಾಳೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ. ಬಾಳೆಕಾಯಿ ಸುಮಾರು ಒಂದು 80% ಬೆಂದಿದೆ ಅಂತ ಅನ್ನಿಸ್ದಾಗ ಮಾತ್ರ ಲಾಸ್ಟಿಗೆ ನಾವೇನು ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಮುಂಚೆನೇ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋಕೆ ಹೋಗಬೇಡಿ, ನಿಮಗೆ ಫ್ಲೇವರು ಎಲ್ಲ ಅಷ್ಟು ಚೆನ್ನಾಗಿರಲ್ಲ. ಈ ಪಲ್ಯ ಏನಂದರೆ ನಿಮಗೆ ಚಪಾತಿ ಜೊತೆಗೆ ಎಲ್ಲ ಅಷ್ಟು ಚೆನ್ನಾಗಿ ಸೂಟ್ ಆಗಲ್ಲ. ಸೈಡ್ಸ್ ಸ್ಟಾರ್ಟರಾಗಿ ಅಥವಾ ನೆಂಚ್ಕೊಳ್ಳೋದಕ್ಕೆ ಅನ್ನ ಸಾರು ಜೊತೆಗೆ ಆದರೆ ಚೆನ್ನಾಗಿರುತ್ತೆ. ಚಪಾತಿ ಜೊತೆಗಾದರೆ ಸ್ವಲ್ಪ ಡ್ರೈ ಅಂತ ಅನಿಸುತ್ತೆ. ಈಗ ನೋಡಿ, ಬಾಳೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವೇನು ರೆಡಿ ಮಾಡಿಟ್ಕೊಂಡಿದ್ವಿ ಪೌಡರು, ಅದನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ಆದಷ್ಟು ಫ್ರೆಶ್ಶಾಗಿ ತುರಿದಿರೋ ಅಂಥ ಹಸಿ ತೆಂಗಿನಕಾಯಿನೇ ಸೇರಿಸ್ಕೊಳ್ಳಿ, ಒಣಕೊಬ್ಬರಿ ಎಲ್ಲ ಬೇಡ, ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೋಬೋದು. ಈಗ ಪುಡಿ ಹಾಕ್ಕೊಂಡ್ಮೇಲೆ ಗ್ಯಾಸ್ನ ಪೂರ್ತಿ ಕಮ್ಮಿ ಮಾಡ್ಕೊಳ್ಳಿ, ಯಾಕಂದರೆ ನಾವು ನೀರೆಲ್ಲ ಏನು ಹಾಕದೇ ಇರೋದ್ರಿಂದ ಪುಡಿ ಹಾಕಿದಾಗ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಈಗ ಬಾಳೆಕಾಯಿ ಎಲ್ಲ ಆ ಮಸಾಲೆ ಜೊತೆ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಂಡ್ರೆ ನಿಮಗೆ ರುಚಿ ರುಚಿಯಾದಂಥ balekai palya ರೆಡಿಯಾಗಿ ಹೋಗ್ಬಿಡುತ್ತೆ. ನೋಡಿ, ಒಂದು 10 ನಿಮಿಷದಲ್ಲೇ ಮಾಡ್ಕೊಳ್ಳೋವಂಥದ್ದಿದ್ದಾಗ ಎಷ್ಟು ಚೆನ್ನಾಗಿರುತ್ತಲ್ವ. ಇದೇ ರೀತಿ ನಿಮಗೆ ಇನ್ಸ್ಟೆಂಟಾಗಿ ಬೇಗ ಬೇಗ ಆಗುವಂಥ ಪಲ್ಯಗಳು ಯಾವುದಾದ್ರೂ ಬೇಕಿದ್ರೆ ನನಗೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಗೊತ್ತಿದ್ದರೆ ಸಾಧ್ಯವಾದಷ್ಟು ನಾನು ಮಾಡಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ balekai palya ರೆಡಿಯಾಗಿಬಿಡುತ್ತೆ. ಇನ್ನೂ ಸ್ವಲ್ಪ ಹುಳಿ ಇಷ್ಟಪಡ್ತೀನಿ ಅಂತ ಅನ್ನೋರು ಲಾಸ್ಟಲ್ಲಿ ನಿಂಬೆಹಣ್ಣನ್ನು ಕೂಡ ಹಿಂಡ್ಕೋಬೋದು. ಅದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ.
ಇದೇ ರೀತಿ ಇನ್ನೂ ಬೇರೆ ಬೇರೆ ರೆಸಿಪೀಸ್ ಯಾವುದಾದ್ರೂ ಬೇಕಿದ್ದರೆ ನನಗೆ ಖಂಡಿತ ತಿಳಿಸಿ. ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನೆಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.